ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ಆದಂಥ ಮುಖ್ಯವಾದಂಥ ವಿಚಾರನ ಹಂಚ್ಕೊಳ್ಳಿಕ್ಕೆ ಬಂದಿದ್ದೇನೆ. ಸೊ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಸರ್ ಸಕ್ಸಸ್ ಅನ್ನೋದನ್ನು ಹೇಗೆ ತೊಗೋಬೇಕಂತ ಹೇಳಿ. ಸ್ನೇಹಿತರೆ, ನನಗೆ ತಿಳಿದ ಮಟ್ಟಿಗೆ ನನ್ನ ಒಂದು ಅನುಭವದ ತಕ್ಕಂಗೆ ನಾನು ಒಂದು ಮೂರು ವಾಕ್ಯಗಳಲ್ಲಿ ಹೇಳಬೇಕಂದ್ರೆ, ಸಕ್ಸಸ್ನ ಅತಿ ಕಡಿಮೆ ಟೈಮಲ್ಲಿ ನಾವು ಏನಾದರೂ ತೊಗೊಳ್ಳಬೇಕಂದ್ರೆ, ಇನ್ ಕೇಸ್ ನಾವೇನಾದರೂ ತುಂಬ ಬಡತನದಲ್ಲಿ ಹುಟ್ಟಿ ಬಂದಿದ್ದರೆ ನಾವು ತುಂಬ ಕಡಿಮೆ ಟೈಮಲ್ಲಿ ಸಕ್ಸಸ್ನ ತೊಗೋಬಹುದು. ಯಾಕಂದರೆ ಬಡತನ ಅನ್ನೋ ಬೆಂದಿಯಲ್ಲಿ ಯಾರು ಬಂದಿರ್ತಾರೆ ನೋಡಿ, ಅವ್ರ ಹತ್ರ ಕಿಚ್ಚು ಅನ್ನೋದು ಜಾಸ್ತಿ ಇರುತ್ತೆ, ಹಠ ಜಾಸ್ತಿ. ಉಪ್ಪು ಖಾರ ಮೈ ತಿನ್ನ ಉಪ್ಪು ಖಾರ ತಿನ್ನಂಥ ಮೈ ಆಗಿರೋದ್ರಿಂದ ಹಠ ಜಾಸ್ತಿ. ಅದನ್ನು ಮಾಡ್ಬೇಕಂದ್ರೆ ಮಾಡ್ಬೇಕು ಅನ್ನೋ ಹಠ ಬರುತ್ತೆ. ಬಟ್ ನಾವು ಯಾವ ರೀತಿಯಲ್ಲಿ ಒಂದು ಮೈಂಡ್ಸೆಟ್ನ ಇಟ್ಕೊಂಡಿರಬೇಕು ಸಕ್ಸಸ್ಸಿಗಂದ್ರೆ ಸ್ನೇಹಿತರೆ, ತುಂಬ ಸಿಂಪಲಾಗಿ ಹೇಳ್ಬೇಕಂದ್ರೆ, ನಾವು ಯಾವುದೋ ಒಂದು ಕ್ಷೇತ್ರದಲ್ಲಿ ಒಂದು ಯಾವುದೋ ಸಣ್ಣ ಪ್ರಮಾಣದ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ನಾವೊಂದು ಗುರಿ ಅನ್ನೋದನ್ನು, ಟಾರ್ಗೆಟ್ ಅನ್ನೋದನ್ನು ಸೆಟ್ ಮಾಡ್ಕೋಬೇಕು. ಈ ಹಂತದಿಂದ ನಾನು ಟಾಪ್ವರೆಗೂ ಕೂಡ ಹೋಗೇ ಹೋಗ್ತೀನಿ, ಹೋಗೇ ಹೋಗ್ತೀನಿ. ಅದ್ರ ತಕ್ಕಂಗೆ ಪ್ರತಿನಿತ್ಯ ನಾವು ಶ್ರಮಿಸ್ತಾ ಇರಬೇಕು. ಎಲ್ಲರ ಥರ ನಾವು ಶ್ರಮಿಸೋದಲ್ಲ, ಪ್ರತಿ ಎಲ್ಲರಿಗಿಂತ ವಿಭಿನ್ನವಾಗಿ ಏನಾದರೂ ಶ್ರಮಿಸುವಂಥ ಉಪಾಯಗಳಿದ್ರೆ ನಾವು ಆ ಕಡೆ ಗಮನ ಕೊಡಬೇಕು. ಅದಕ್ಕೆ ಕ್ರಿಯೇಟಿವಿಟಿ ಅಂತ ಕರೀತಾರೆ. ಎರಡನೇದು ಬಂದುಬಿಟ್ಟು, ನಾವು ಯಾವ ಒಂದು ಕ್ಷೇತ್ರದಲ್ಲಿ ಇದ್ದೀವಿ ಆ ಕ್ಷೇತ್ರದಲ್ಲಿ ನಾನೊಬ್ಬನೇ ಬೆಳಿತೀನಿ ಅನ್ನೋದಕ್ಕಿಂತ ಈ ಕ್ಷೇತ್ರದಲ್ಲಿ ನಾನು ಸುಮಾರು ಜನನ ಬೆಳೆಸಬೇಕು, ಬೆಳೆಸ್ತೀನಿ, ಈ ಒಂದು ಸಿದ್ಧಾಂತನ ಇಟ್ಕೊಂಡು ನಾವು ಪ್ರತಿನಿತ್ಯ ಕೆಲಸ ಮಾಡಬೇಕು. ಸಾವಿರ ಜನನ ಬೆಳೆಸ್ತೀನಿ ಅನ್ನೋ ಗುರಿನ ಇಟ್ಕೊಂಡ್ರೆ ಸಾಕು, ಅಲ್ಲಿ ನೂರು ಜನನಾದರೂ ನಾವು ಖಂಡಿತ ಬೆಳೆಸಿರ್ತೀವಿ. ನೂರು ಜನ ಅಂತ ಇಟ್ಕೊಂಡ್ರೆ ಸಾಕು, ಅಲ್ಲಿ ಹತ್ತು ಜನನಾದ್ರೂ ನಾವು ಬೆಳೆಸ್ತೀವಿ. ಇದು ಎರಡನೇ ಒಂದು ಸಿದ್ಧಾಂತ. ಮೂರನೇದೇನೆಂದ್ರೆ ಸ್ನೇಹಿತರೆ, ಯಾರೋ ಒಬ್ರು ಗೆದ್ದರೆ, ಯಾರೋ ಒಬ್ಬರು ತುಂಬ ದೊಡ್ಡ ಮಟ್ಟದ ಒಂದು ಪೊಸಿಷನ್ಗೆ ಹೋದರೆ ಇಮಿಡಿಯೇಟ್ಲಿ ನಾವು ಆ ಒಂದು ಸಕ್ಸಸ್ಸನ್ನು, ಅವ್ರಿಗೆ ಸಿಕ್ಕಂಥ ಸಕ್ಸಸ್ಸನ್ನು ಅವ್ರಿಗಿಂತ ಫಸ್ಟ್ ನಾವು ಸೆಲೆಬ್ರೇಟ್ ಮಾಡಬೇಕು. ಅವ್ರಿಗಿಂತ ಹೆಚ್ಚಾಗಿ ನಾವು ಅದನ್ನು ಇಷ್ಟಪಟ್ಟು ಸೆಲೆಬ್ರೇಟ್ ಮಾಡಬೇಕು. ಈ ಮೂರು ಸಿದ್ಧಾಂತಗಳು ನಮ್ಮ ಬೆಳವಣಿಗೆಗೆ ತುಂಬ ಸಪೋರ್ಟಿವ್ ಆಗಿ ನಿಲ್ತವೆ. ಕರ್ಮ ಅನ್ನೋದಿದೆಯಲ್ಲ, ಅದು ತುಂಬ ಹೆಚ್ಚಿನ ಮಟ್ಟದ ಒಂದು ಕಾನ್ಸಂಟ್ರೇಷನ್ನ ನಮ್ಮ ಕಡೆ ಮಾಡುತ್ತೆ. ಆವಾಗ ನಮಗೆ ಬೇಕಾಗಿದ್ದೆಲ್ಲ ತಾನಾಗಿನೇ ಸಿಗುತ್ತೆ. ಸೊ ಈ ಮೂರು ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡಿ. ನೀವು ಮಾಡ್ತಾ ಇರೋ ಒಂದು ಕೆಲಸ, ಈ ಕ್ಷೇತ್ರ ಯಾವುದೇ ಆಗಿರಲಿ, ಆ ಕ್ಷೇತ್ರದಲ್ಲಿ ಈ ಮೂರು ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡಿ, ಖಂಡಿತ ಯಶಸ್ಸು ಅನ್ನೋದು ನಿಮ್ಮ ಹತ್ರ ಇರುತ್ತೆ. ಯಶಸ್ಸು ಅಂದರೆ ಏನು? ನೀವು ಅಂದ್ಕೊಂಡಂಗೆ ಒಂದು ಕಾರ್ ತೊಗೊಳ್ಳೋದು, ನೀವು ಅಂದ್ಕೊಂಡಂಗೆ ಒಂದು ಮನೆ ಕಟ್ಟೋದು, ನೀವು ಅಂದ್ಕೊಂಡಂಗೆ ಒಂದು ಮದುವೆ ಆಗೋದು, ನೀವು ಅಂದ್ಕೊಂಡಂಗೆ ನಿಮ್ಮ ಮನೆಯಲ್ಲಿ ಒಡವೆ ಬಂಗಾರ ಸಂಪಾದನೆ ಮಾಡೋದು, ನೀವು ಅಂದ್ಕೊಂಡಂಗೆ ಒಂದು ಯಾವುದೋ ಸೈಟು ಅಥವಾ ಮನೆ ಜಮೀನನ್ನ ತೊಗೊಳ್ಳೋದು, ಸೊ ನೀವು ಅಂದ್ಕೊಂಡಂಗೆ ವಿಮಾನ ಹೆಲಿಕಾಪ್ಟರ್ಗಳಲ್ಲಿ ಓಡಾಡುವಂಥ ಜೀವನ ಸಿಗೋದು, ನಿಮಗೆ ಜನ ಗೌರವಿಸೋದು, ಇದಕ್ಕೇ ಸಕ್ಸಸ್ ಅಂತ ಕರೀತಾರೆ ಸ್ನೇಹಿತರೆ. ಈ ಸಕ್ಸಸ್ಗೆ ನಾವು ಅಪ್ಲಿಕೇಬಲ್ ಮಾಡ್ಕೋಬೇಕಾಗಿರೋ ಮೈಂಡ್ಸೆಟ್ಟು ಈ ಮೂರು ವಿಚಾರ ಮಾತ್ರ. ಒಂದು, ನಾವು ಮಾಡ್ತಾರೋ ಕೆಲಸದಲ್ಲಿ ದೊಡ್ಡದನ್ನು ಕನಸು ಕಾಣ್ತಿರ್ಬೇಕು, ಬಟ್ ಅದನ್ನು ಕಾಣೋದ್ರ ಜೊತೆಗೆ ಕ್ರಿಯೇಟಿವ್ ಆಗಿ ನಾವು ಮಾಡೋ ಕೆಲಸದಿಂದ ಮೇಲೆ ಬರಬೇಕು. ಇನ್ನೊಂದು, ಇನ್ನೊಬ್ಬರ ಸಕ್ಸಸ್ಸನ್ನು ಫಸ್ಟ್ ನಾವು ಸೆಲೆಬ್ರೇಟ್ ಮಾಡಬೇಕು, ಸಾಧನೆಯನ್ನು. ಇನ್ನು ಮೂರನೇದು, ನಮ್ಮ ಜೊತೆ ಇನ್ನೊಬ್ಬರನ್ನ ಬೆಳೆಸ್ತೀನಿ ಅನ್ನೋ ಮೈಂಡ್ಸೆಟ್ಟಲ್ಲಿ ಇರಬೇಕು. ಇದು ಇದ್ದಿದ್ದಕ್ಕೆ ನಾನೊಬ್ಬ ಲೇಬರ್ ಆಗಿದ್ದವನು ಇವತ್ತು ಒಂದು ಕಂಪ್ನಿಯಲ್ಲಿ ಎಮ್ ಡಿ ಆಗಿರೋದು. ಇದು ಇದ್ದಿದ್ದಕ್ಕೇ ನಾನೊಬ್ಬ ಆರ್ಡಿನರಿ ಆದವನು ಇವತ್ತು ಕೆಳಗಡೆ ಒಂದು ಸಾವಿರ ಟೀಮ್ನ ಮೇಂಟೈನ್ ಮಾಡಿ ಇವತ್ತು ಒಂದು ಒಳ್ಳೆ ಬಿಸ್ನೆಸ್ಸಲ್ಲಿ ಗ್ರೋತ್ನ ತೊಗೊಳ್ತಾ ಇರೋದು. ಈ ಒಂದು ಮೈಂಡ್ಸೆಟ್ ಇದ್ದಿದ್ದಕ್ಕೇ ಒಂದು ಟೈಮಲ್ಲಿ ಯಾವುದೋ ಫ್ಯಾಕ್ಟ್ರಿಯಲ್ಲಿ ಲೇಬರ್ ಕೆಲಸ ಮಾಡಿದವನು ಇವತ್ತು ಡಿಸ್ಟಿಕ್ ಲೇಬರ್ ಪ್ರೆಸಿಡೆಂಟ್ ಆಗಿರೋದು. ಸೊ ಈ ಸಿದ್ಧಾಂತಗಳು ಒಬ್ಬ ಮನುಷ್ಯನನ್ನು ಎಲ್ಲಿ ತೊಗೊಂಡು ಬರುತ್ತಂದರೆ, ಅವನು ಅಂದ್ಕೊಂಡಿದ್ದಕ್ಕಿಂತ ಒಂದು ಹೆಜ್ಜೆ ಮುಂದೆ ಒಯ್ಯುತ್ತಂತೆ. ಸೊ ಹಾಗಾಗಿ ಅಂಥ ಸಿದ್ಧಾಂತಗಳನ್ನ ನೀವು ಇಟ್ಕೊಳ್ಳಿ, ಅಂಥ ಮೈಂಡ್ಸೆಟ್ ನಿಮ್ಮಲ್ಲಿ ಇರಲಿ. ಸೊ ಖಂಡಿತ ನೀವು ಗೆಲ್ತೀರಾ. So thank you so much. Wish you all the best. Love you, bye, take care.